ದುಡ್ಡು ನಮ್ಮವ್ರಿ.
ಯಡಿಯೂರಪ್ಪ ನಾಲ್ಕು ಸಾವಿರ ಆಗ್ತದ್ರ, ಅದ್ರಾಗ ನಾಲ್ಕು ಸಾವಿರ ಕಟ್ ಮಾಡ್ಕೊಂಡ್ ಇದು ಎರಡ್ ಸಾವಿರ ಆಗ್ತದಾರ, ಇನ್ನು ಎರಡ್ ಸಾವಿರ ಉಳಿತಲ್ಲ ಅದು.
ಒಂದ್ ಕ್ವಾರ್ಟರ್ಗೆ ನಲವತ್ತೈದು ರೂಪಾಯಿ ಹೆಚ್ಚಿಗೆ ಮಾಡಿದಾರ.
ಕುಡುಕರ ಕಷ್ಟಗಳು ನೂರ ಹನ್ನೊಂದು.
ಹೆಣ್ಮಕ್ಳಿಗೆ ಗ್ಯಾರಂಟಿ ಕೊಟ್ಬಿಟ್ಟು ನಮ್ಮ ಉಪವಾಸ ಸಾಯಿಸ್ತಾ ಇದಾರೆ.
ಶಾಮನೂರು ಶಿವಶಂಕರಪ್ಪನವ್ರ ಸೊಸೆ.
ಎಂದೋ ಗೆದ್ದಿಲ್ಲ, ಇವತ್ತೆಲ್ಲಿ ಗೆಲ್ಲದಕ್ಕ ಇಂತ ಮೋದಿ ಇದ್ರಾಗ.
ಹಂಡ್ರೆಡ್ ಪರ್ಸೆಂಟ್ ಗೆಲ್ತಾರ.
ಗೆಲ್ತಾರೆ, ರಾಹುಲ್ ಗಾಂಧಿ ಕೈಯಲ್ಲಾಗಲ್ವೇ?
ಆಗಲ್ಲ ಸಾವಿರ ಏನು ಈ ಸಣ್ಣ ಮುಗಿದ್ನಂಗ ಅವರು.
ಏ ಕಾಂಗ್ರೆಸ್
ಕಾಂಗ್ರೆಸ್ ಹೋಗತ್ ಬಿಡ್ರಿ ಊರಿಗೆ.
ಬಿಜೆಪಿ ಮೋದಿನ ಗೆಲ್ಲದ್ರಿ.
ಏ ಅವ್ರು ಇವ್ರು ಗೆಲ್ಲಲ್ವೇನ್ರಿ? ಶಾಮನೂರು ಶಿವಶಂಕರಪ್ಪನವ್ರ ಸೊಸೆ.
ಗೆಲ್ಲಲ್ಲ ಗೆಲ್ಲಲ್ಲ.
ಎದಕ್ಕ?
ಎದಕ್ಕಂದ್ರ ಗ್ಯಾರಂಟಿ ಕೊಟ್ಟ ಅವ್ರು ಸುಳ್ಳು ಹೇಳಿ ಅರ್ಧಂಬರ್ಧ.
ಎಂದೋ ಗೆದ್ದಿಲ್ಲ, ಇವತ್ತೆಲ್ಲಿ ಗೆಲ್ಲದಕ್ಕ ಇಂತ ಮೋದಿ ಇದ್ರಾಗ.
ಪ್ರಭಾ ಅವ್ರು ಗೆಲ್ಲಲ್ಲ.
ಹಂಡ್ರೆಡ್ ಪರ್ಸೆಂಟ್ ಗೆಲ್ತಾರ.
ಗೆಲ್ತಾರೆ,
ಗಾಯತ್ರಿ ಗಾಯತ್ರಿ ಮೇಡಮ್ ಅವ್ರು ಗೆಲ್ತಾರ.
ಪ್ರಭಾ ಗೆಲ್ತಾರೆ.
ಯಾರು ಗೆಲ್ಲಲ್ಲ, ಗೆಲ್ಲದೇ ಇಲ್ಲ.
ಏ ಸಿದ್ದರಾಮಯ್ಯ ಅವ್ರು ಆಗ್ತಿಲ್ವೇ?
ಯಾರವ ದುಡ್ಡು ದುಡ್ಡು
ದುಡ್ಡು ನಮಗೆ ಹಾಕ್ತಾರಲ್ಲ, ಅವ್ರ ಎಲ್ಲಿಂದ ಕೊಡ್ತಾರ ದುಡ್ಡು?
ನಿಮ್ ಮನೆಯವ್ರಿಗೆಲ್ಲ ಯಾರಿಗೂ ಬರ್ತಿಲ್ವೇ ಎರಡ್ ಸಾವಿರ?
ದಿನ ಬರ್ತಾವ ದುಡ್ಡು ನಮ್ಮವ್ರಿ.
ಯಡಿಯೂರಪ್ಪ ನಾಲ್ಕು ಸಾವಿರ ಆಗ್ತದ್ರ, ಅದ್ರಾಗ ನಾಲ್ಕು ಸಾವಿರ ಕಟ್ ಮಾಡ್ಕೊಂಡ್ ಇದು ಎರಡ್ ಸಾವಿರ ಆಗ್ತದಾರ, ಇನ್ನು ಎರಡ್ ಸಾವಿರ ಉಳಿತಲ್ಲ ಅದು.
ನೀವ್ ಯಾರು ಕುಡಿಯಲ್ವೇ?
ಅವನ್ನೇ ಕುಡಿಬೇಕು.
ನೀವು ಕುಡಿತೀರಾ?
ಅಲ್ಲಲ್ಲ, ಕುಡಿಯರ್ಗೆ ಮಾಡಿದಾರ. ಕುಡಿಯರ್ಗೆ ಈಗ ಐವತ್ತು ರೂಪಾಯಿ ಅರವತ್ತು ರೂಪಾಯಿ ಜಾಸ್ತಿ ಮಾಡಿಬಿಟ್ಟು ಅವ್ರದ್ದು ಮೂವತ್ತೈದು ಸಾವಿರ ಕೋಟಿ ಬರುತ್ತೆ. ಮೂವತ್ತೈದು ಸಾವಿರ ಕೋಟಿ ತಗೊಂಡು ಅದನ್ನ ನಾವು ಯಾವ್ದಕ್ಕೆ ಆಗ್ತಾ ಇದು ಆಗ್ತಾ ಅಂತ ಅವ್ರು ಬಳಸಿ ಅಂತದಾರೆಲ್ಲ.
ಕರೆಕ್ಟ್. ಹೇಳಿ ಸರ್.
ಒಂದ್ ಒಂದ್ ಕ್ವಾರ್ಟರ್ಗೆ ನಲವತ್ತೈದು ರೂಪಾಯಿ ಹೆಚ್ಚಿಗೆ ಮಾಡಿದಾರ. ಮತ್ ನಮ್ ದುಡ್ಡು ಅವ್ರಿಗೆ ಜಾಸ್ತಿ ತಗೊಂಡ್ ಹೆಣ್ಮಕ್ಳಿಗೆ ಕೊಡ್ತಾರೆ, ನಮ್ಮ ಹೆಣ್ಮಕ್ಳಿಗೆ ಕೊಡ್ತಾರೆ.
ನೀವ್ ಎಷ್ಟ್ ಪೆಗ್ ಹಾಕ್ತೀರಿ ಡೈಲಿ?
ನಾವ್ ಎರಡ್ ಪ್ಲೇಗ್ ಎರಡ್ ಪ್ಲೇಗ್ ಹಾಕ್ತೇವೆ.
ಎಷ್ಟು? ಒಂದ್ ಒಂದ್ ಪೆಗ್?
ಒಂದ್ ಪ್ಲೇಗಿಗೆ ನೈಂಟಿ ನೈಂಟಿ. ಎಷ್ಟು ರೂಪಾಯಿ? ತೊಂಬತ್ತು ರೂಪಾಯಿ. ತೊಂಬತ್ತು ಮೊದ್ಲೇ ಮೂವ ಮೂವತ್ತು ನಲ್ವತ್ತು ರೂಪಾಯಿ ಇತ್ತು, ನಲ್ವತ್ತು ರೂಪಾಯಿ ಇತ್ತು ಅವಾಗ.
ಮೊದ್ಲು ಎಷ್ಟಿತ್ತು? ಒಂದ್ ನಲ್ವತ್ತು ರೂಪಾಯಿ ಜಾಸ್ತಿ ಮಾಡೋರಾ?
ಹ್ಮ್ ಹ್ಮ್ ನಲ್ವತ್ತಕ್ಕೆ ನಲ್ವತ್ತು ಜಾಸ್ತಿ ಮಾಡ್ಯಾರ.
ಬೇಜಾರಾಗಲ್ವೇ ನಿಮ್ಗೆ?
ಮತ್ತೆ ಬೇಜಾರಾಗದೇನು ಈಗ ಗುಡಿ ಎಷ್ಟೋ ಜನ ಅದಕ್ಕಾಗಿ ಅವ್ರದ್ದು ನಮ್ದು ತಗೊಂಡ್ ಹೆಣ್ಮಕ್ಳಿಗೆ ಕೊಡ್ತಾ ಇದಾರೆ ಈಗ.
ನಿಮ್ ಹೆಂಡತಿ ಹತ್ರ ತಗೊಳ್ಳಿ ಎರಡ್ ಸಾವಿರ.
ಅಲ್ಲಿ ಎಲ್ಲಿ ಅದೇನ್ ಕೊಡ್ತಾರ ಅವ್ರು? ಅವ್ರು ಅವ್ರ ಕೊಡ್ತಾರ, ಕೊಡಲ್ಲ.
ಯಾರ್ ಗೆಲ್ಬೇಕು?
ಮೋದಿ.
ಮೋದಿ. ರಾಹುಲ್ ಗಾಂಧಿ ಬೇಡವೆ?
ಬೇಡ ಬೇಡ.
ಯಾಕೆ?
ದೇಶ ಹಾಳಾಕತ್ತದಕ್ಕೆ.
ಹೆಂಗೆ?
ಹೆಂಗೆ ಅಂದ್ರೆ ದೇಶ
ಹೆಂಗ ಹಾಳಾಗ್ತದೆ?
ಮೋದಿ ಆಳ್ತಾರ್ರಿ ದೇಶನ.
ಮೋದಿ.
ಈಗ ದಾವಣಗೆರೆಯಾಗ ಸಿದ್ದೇಶ್ವರ ಗಾಯತ್ರಿ ಗೆಲ್ಸಿದ್ರೆ ಮೋದಿಜಿ ವಿನಾಕಾರ, ಅವಾಗ ಒಳ್ಳೆ ಆಡಳಿತ ಕೊಡ್ತಾರ. ಅವಾಗ ನಮ್ಮ ದೇಶ ಅಭಿವೃದ್ಧಿ ಬರ್ತೈತಿ, ಒಳ್ಳೆ ಆಡಳಿತ ಆಕತಿ.
ಏ ಸಿದ್ದರಾಮಯ್ಯ ಅವ್ರ ಏನ್ ಮಾಡ್ತಿಲ್ವೇ?
ಸಿದ್ದರಾಮಯ್ಯ ಮಾಡಿದಾರ್ರಿ.
ಹ್ಮ್
ಅವ್ರು ಏನಿದ್ರು ಈ ಹೆಣ್ ಹೆಣ್ಮಕ್ಳಿಗೆ ಗ್ಯಾರಂಟಿ ಕೊಟ್ಬಿಟ್ಟು ನಮ್ಮ ಉಪವಾಸ ಸಾಯಿಸ್ತಾ ಇದಾರ್ರಿ.
ಎಲ್ಲಿದ್ದೀರಿ? ಇನ್ನೂರು ಇನ್ನೂರು ಯೂನಿಟ್ ಕರೆಂಟ್, ಇನ್ನೂರು ಯೂನಿಟ್ ನಿನಗೂ ಕರೆಂಟ್ ಫ್ರೀ.
ಅವ್ರು ಬಸ್ ಹತ್ತಿ ಅಂದ್ ಹೋಗ್ತಾ ಇದಾರ, ನಾವು ಉಪವಾಸ ಅದಾವಿ.
ಉಪವಾಸ ಇದ್ದೀರಾ?
ಹೌದ, ಅವ್ರು ಬಂದ್ಮೇಲೆ ಅಡಿಗೆ ಮಾಡ್ಕೊಡ್ಬೇಕು, ಆಮೇಲೆ ಉಣ್ಬೇಕು ನಾವು.
ಯಾವಾಗ?
ಈಗ ಹಾ, ಅವ್ರು ಹೋಗಿರ್ತಾರ ಬಸ್ ಹತ್ತಿ ಅಂದ
ಹ್ಮ್ ಎಲ್ಲಿ ಹೋಗ್ತಾರೆ?
ಎಲ್ಲಿ ಅವ್ರು ಮನೆಗಳಿಗೆ, ಬೀಗರ ಮನೆಗೆ,
ಮನೆ ಬೀಗರ
ಹಾ
ಅವ್ರು ಎಲ್ಲಿಗೆ ಹೋಗ್ಬೇಕಂತ ಅಲ್ಲಿ ಕಳ್ಸ್ಲೇಬೇಕು ನಾವು.
ಮನೆಗೆ, ದೇವ್ರು ದಿಂಡ್ರು ಟೂರು.
ಹ್ಮ್ ಹಾ
ಯಾಕಂದ್ರೆ ದುಡ್ಡು ಕೊಡಂಗಿಲ್ಲ ನಾವು. ದುಡ್ಡು ಕೊಟ್ರೆ ಅವ್ರು ನಮ್ಮ ಹೇಳ್ದಂಗೆ ಕೇಳ್ತಿದ್ರು.
ಅಯ್ಯೋ, ಈಗ ಅದ ದುಡ್ಡಿಗೆ ಹೋಗ್ತಾರ.
ಸಿದ್ದೇಶ್ವರ ಕೊಡ್ತಾನ, ಅವ್ರು ಹೇಳ್ದಂಗೆ ಹೋಗ್ತಾರ.
ಹಂಗಾಗಿ ಏನು ಮಾಡಕ್ಕಾಗಲ್ಲ ಈಗ.
ಓಕೆ, ಯಾರು ಗೆಲ್ಬೇಕು ಸರ್?
ಹಾ.
ಮೋದಿ ಗೆಲ್ಬೇಕ್ರಿ.
ಮೋದಿ.
ಮೋದಿ.
ನಿಮ್ಗೂ ಮೋದಿ.
ನಮ್ ಮೋದಿ.
ನಿಮಗೆ? ನಿಮಗೆ ಯಾಕೆ ಗಾಯತ್ರಿ ಸಿದ್ದೇಶ್ವರ್?
ಗಾಯತ್ರಿ ಸಿದ್ದೇಶ್ವರು.
ಪ್ರಭಾ ಅವ್ರು ಬೇಡವೆ?
ದೊಡ್ಡದ ಈಗ ಇಪ್ಪತ್ತೈದು ವರ್ಷ ಒಳ್ಳೆ ಅಭಿವೃದ್ಧಿ ಕಾರ್ಯಕ್ರಮ ಮಾಡ್ಯಾರ ಜಿ ಎಂ ಸಿದ್ದೇಶ್ವರ ಅವರು.
ಏನ್ ಮಾಡಿದ್ದಾರೆ? ಹ್ಮ್
ರೋಡ್ ಮಾಡಿದಾರ, ಸ್ಮಾರ್ಟ್ ಸಿಟಿ ಮಾಡಿದ್ದಾರೆ, ದೊಡ್ಡ ದೊಡ್ಡದು ಬಸ್ ಸ್ಟ್ಯಾಂಡ್ ಮಾಡ್ಯಾರ, ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್, ರೈಲ್ವೆ ನಿಲ್ದಾಣ ಮಾಡ್ಯಾರ.
ಹ್ಮ್ ಹ್ಮ್
ನಿಂತ್ಕೊಂಡ್ ನೋಡ್ಬೇಕು ಇವತ್ತು, ಆ ರೀತಿ ಮಾಡಿದಾರೆ ರೈಲ್ವೆ ನಿಲ್ದಾಣ.
ಓಕೆ.
ಅದು ಬಹಳ ಅಭಿವೃದ್ಧಿ ಕಾರ್ಯಕ್ರಮ ಕೆಲಸ ಮಾಡಿದಾರೆ ದಾವಣಗೆರೆಗಿನ.
ಹ್ಮ್ ಸಿದ್ದರಾಮಯ್ಯ ಮಾಡ್ತಿಲ್ವೇ?
ಸಿದ್ದರಾಮಯ್ಯ ಮಾಡಿದಾರಲ್ರಿ, ಹೆಣ್ಮಕ್ಳಿಗೆಲ್ಲ ಬಿಟ್ಟಿ ಭಾಗ್ಯ ಕೊಟ್ಟು ಟೂರ್ ಕಳಿಸಿದಾರ.
ಹ್ಮ್ ಹ್ಮ್
ಎಲ್ಲ ಟೂರ್ ಕಳಿಸಿ ಇಲ್ಲಿ ಗಂಡ್ ಮಕ್ಳಿಗೆ ಉಪವಾಸ ಕೆಡವಿ ಎಲ್ಲ ಟೂರ್ ಹೊಡ್ಯಕತ್ತಿದಾರೆ ಹೆಣ್ಮಕ್ಳು, ಯಾರು ಗಂಡ್ರ ಮಾತು ಕೇಳ್ದಂಗ.
ಹ್ಮ್ ಹ್ಮ್ ನಿಮ್ ಮನೇಲಿ ಕೇಳ್ತಿದಾರ?
ಇದೇ ನಮ್ಮ ಮನೆ ಕೇಳ್ತದಾರಿ, ಒಕ್ಕಾರ ಒಂದ್ ದಿವ್ಸ ತವ್ರ ಮನೆಗೆ ಅಂದ್ ಎಲ್ಲಾರು ಒಕ್ಕಾರ.
ಹ್ಮ್ ಎಷ್ಟ್ ದಿನ ಹೋಗ್ತಾರೆ?
ಎಷ್ಟ್ ದಿವ್ಸ ವಾ ತಿಂಗಳ ಮೂರ್ ಸರಿ ಹೋಕ್ಕಾರಿ ತವ್ರ ಮನೆಗೆ.
ವಾ, ಮೊದ್ಲು ಎಷ್ಟ್ ದಿನ ಹೋಗ್ತಿದ್ರು?
ಮೊದ್ಲು ಏನಿಲ್ಲ ಸ ಆರ್ ತಿಂಗಳಿಗೆ ಒಮ್ಮೆ ಹೊಕ್ಕದ್ದು, ನಾವು ದುಡ್ಡು ಕೊಟ್ಮೇಲೆ ತಗೊಂಡ್ ಹೋಗಿ ಬರೋರ್ ಹಿಂಗ.
ಹ್ಮ್
ಈಗ ತಿಂಗಳ ಮೂರ್ ಸರಿ ಹೋಕ್ಕಾರ ಸ ಈಗ.
ವಾ, ಹೇಳಿ ಸರ್.
ಮೋದಿಜಿ ಬೇಕ್ರಿ, ನಮ್ಮ ದೇಶ ಉದ್ಧಾರ ಆಗ್ಬೇಕು, ನಮ್ಮ ದೇಶ ಒಂದು ಉನ್ನತ ಮಟ್ಟಕ್ಕೆ ಬರ್ಬೇಕಂದ್ರ ಮೋದಿ ಬೇಕು ಸರ್.
ಏ ರಾಹುಲ್ ಗಾಂಧಿ ಕೈಯಲ್ಲಿ ಆಗಲ್ವೇ?
ಆಗಲ್ಲ ಸರ್, ಅವ್ರು ಏನು ಈ ಸಣ್ಣ ಮಗು ಇದ್ದಂಗೆ ಅವರು.
ಯಾವ ಸಣ್ಣ ಮಗು?
ಈ ಇವ್ರು ಕೇಳಿದ್ರೆ ದೇಶದ ಬಗ್ಗೆ ಏನಂದ್ರೆ ಏನು ಹೇಳ್ತತ್ ಅದು ಮಗು.
ಹ್ಮ್
ಆ ಥರ ರಾಹುಲ್ ಗಾಂಧಿ ಮುಗ್ಧ ಮನ್ಸು ಅಂದ್ರೆ ಏನೋ ಗೊತ್ತಲ್ಲ ದೇಶದ ಬಗ್ಗೆ ಅವ್ರಿಗೆ.
ಮುಗ್ಧ ಮನಸ್ಸು ಅಂತನಾ? ಹ್ಮ್
ನಮ್ಮ ದೇಶದವ್ರು ಅಲ್ಲ ಅಂತಂದು ಒಂದು ಅವ್ರದ್ದೊಂದು ಲಿಖಿತರ ಸರ್ ಹೇಳಿದ್ರ.
ವಾ, ಹಂಗೆ ಹೇಳಿ ಸರ್.
ಹಾ.
ಸ ಇವತ್ತು ಮೋದಿ ಕಾರ್ಯಕ್ರಮ ಟಿವಿಯಲ್ಲಿ ನೋಡಿದ್ರೆ, ಯಾವ ಟಿವಿಯಲ್ಲಿ ಹಾಕಿದ್ರು ಮೋದಿ ಮೋದಿ ಅಂತ ಇದಾರೆ.
ಹ್ಮ್ ಹ್ಮ್ ಹ್ಮ್
ನಮ್ಮ ದಾವಣಗೆರೆಯಲ್ಲಿ ಒಂದು ಕ್ಯಾಂಡಿಡೇಟ್ ಎಮ್ ಎಲ್ ಎ ಇದ್ರು ಎಂ ಪಿ ಗೆದ್ದೇ ಗೆಲ್ತೇವೆ ನಾವು ಯಾವಾಗಲೂ.
ಹ್ಮ್
ನೀವು ಈಗ ಪ್ರಶ್ನೆ ಕೇಳಿದ್ರಿ ಗಾಯತ್ರಿ ಸಿದ್ದೇಶ್ವರ್, ನಾವು ಯಾವಾಗಲೂ ಗೆದ್ಕಂತಾನೆ ಬಂದವಿ.
ಹ್ಮ್ ಓಕೆ,
ಹಂಗಾಗಿ ಮೂವತ್ತು ವರ್ಷದಿಂದನೂ ನಾವು ಗೆದ್ಕಂತಾನೆ ಬಂದವಿ.
ಯಾರು ಗೆಲ್ತಾರೆ ಸರ್?
ಮೋದಿನೇ ಬರ್ಬೇಕು.
ಮೋದಿ.
ಹ್ಞೂ.
ಏ ಕಾಂಗ್ರೆಸ್ ಬೇಡ್ವೆ?
ಕಾಂಗ್ರೆಸ್ ಅಂತ ಇದನ್ನ ಏನು ಮಾಡಿಲ್ಲ ನಮ್ಮ ಕಡೆಗೆ.
ಹ್ಮ್
ಎಲ್ಲ ಬಿ ಜೆ ಪಿದೇ ಇದು ಇರೋದು.
ಬಿಜೆಪಿ. ಯಾರು ಗೆಲ್ತಾರೆ ಸರ್?
ಮೋದಿ.
ಏ ಕಾಂಗ್ರೆಸ್
ಕಾಂಗ್ರೆಸ್ ಹೋಗತ್ ಬಿಡ್ರಿ ಊರಿಗೆ, ಅವ್ರ ಊರಿಗೆ ಹೋಗತಿ.
ಯಾವ ಊರಿಗೆ? ಯಾವ ಊರು ಕಾಂಗ್ರೆಸ್ದು?
ಅವ್ರ ಊರ್ದ ಅದು ಕಾಂಗ್ರೆಸ್ನವ್ರು ಅವ್ರ ಊರಿಗೆ ಅವ್ರು ಹೋಗ್ತಾರ, ಬಿಜೆಪಿ ಅವ್ರ ಊರಿಗೆ ಅವ್ರು ಬರ್ತಾರ.
ಹಾ, ಮೋದಿ ಅವ್ರು ಬರ್ತಾರೆ.
ಮೋದಿ ಸರ್ ಬರ್ತಾರ.
ನೋಡಿದಿರಿ ಮೋದಿನ?
ನೋಡಿದಾರ, ಹ್ಮ್ ಬಂದಿದ್ವಿ, ನೋಡಿದ್ವಿ, ಚೆನ್ನಾಗ್ ಮಾಡಿದ್ರು ಅನ್ಸ್.
ಆ, ಮೊನ್ನೆ ಬಂದಿದ್ರು ದಾವಣಗೆರೆಗೆ. ಹಾ, ಏನ್ ಅನ್ಸ್ತು? ಚೆನ್ನಾಗ್ ಮಾಡಿದ್ರು. ಹೆಲ್ಪ್ ಆಗ್ತಿತ್ತ ಮೋದಿಯಿಂದ?
ಸಿದ್ದರಾಮಯ್ಯಿಂದ?
ಸಿದ್ದರಾಮಯ್ಯದೇನ್ರಿ, ಎರಡ್ ಎರಡು ಮನೆ ಕಟ್ಟಿ ಕೊಡ್ತಾರ ಸಿದ್ದರಾಮಯ್ಯ ಬಂದು, ಇವ್ರೊಂದ್ ಮೂರ್ ಮೂರ್ ಕಟ್ಟಿ ಕೊಡ್ತಾರ ಅಂತ ಕೇಳೋಣಂತ.
ಓಕೆ ವೀಕ್ಷಕರೇ, ಇದು ಗುಳದಹಳ್ಳಿ ಜನರ ಜನಾಭಿಮತ. ದಾವಣಗೆರೆಯಲ್ಲಿ ಆ, ಇರುವಂತಹ ಹರಿಹರ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಗೆ ಬರುತ್ತೆ. ಇನ್ಫ್ಯಾಕ್ಟ್ ಹರಿಹರ ಕ್ಷೇತ್ರದ ಶಾಸಕರು ಬಿಜೆಪಿ ಅವರಿದ್ದಾರೆ. ಅವರನ್ನ ಹೊರತುಪಡಿಸಿದ್ರೆ ಇನ್ನೆಲ್ಲ ಕಡೆ ಕಂಪ್ಲೀಟ್ ಕಾಂಗ್ರೆಸ್ ಇದೆ. ವೆಲ್, ಒಟ್ಟಾರೆಯಾಗಿ ಈಗ ಇರುವಂತಹ ಪ್ರೆಸೆಂಟ್ ಟ್ರೆಂಡ್ ಅನ್ನ ಪ್ರಕಾರ ನೋಡೋದಾದ್ರೆ ಗಾಯತ್ರಿ ಸಿದ್ದೇಶ್ವರ್ಗೆ ವೇ ಕ್ಲೀನ್ ಆಗಿ ಇದ್ದಂತೆ ಕಾಣಿಸ್ತಾ ಇದೆ. ಸೊ ಹಾಗಾಗಿ ಕ್ಲೀನ್ ಸ್ವೀಪ್ ಮಾಡೋದ್ರಲ್ಲಿ ನೋ ಡೌಟ್ ಅಂತ ನಮ್ಮ ಅಭಿಪ್ರಾಯ. ನೋಡ್ತಾ ಇರಿ Hello Hindu. ನಾನು ಸೈಯದ್ ಹಿದಾಯತ್ ಸೈನಿಂಗ್ ಆಫ್ ದಾವಣಗೆರೆಯಿಂದ ಕ್ಯಾಮ್ರಾ ಪರ್ಸನ್ ದಯಾನಂದ್ ಜೊತೆ.